Shilube eriddane kannada ಸಾರಾಂಶ. ಕೃತಿಕಾರರ ಹೆಸರು ಕೆ ಎಸ್ ನಿಸಾರ್ ಅಹಮದ್. ನಿಸಾರ್ ಅಹಮದ್ ಅವರು ರಚಿಸಿರುವ ಶಿಲುಬೆ ಏರಿದ್ದಾನೆ ಎಂಬ ಈ ಕವಿತೆಯನ್ನು ಅವರ ವ್ಯಕ್ತಿಪರ ಕವನಗಳು ಎಂಬ ಸಂಗ್ರಹದಿಂದ ಆಯ್ದುಕೊಂಡಿದೆ. ಇಲ್ಲಿ ಶಿಲುಬೆಯನ್ನು ಏರಿದವನು ಕ್ರೈಸ್ತ ಧರ್ಮದ ಸಂತನೆನಿಸಿದ ಏಸುಕ್ರಿಸ್ತ ಅಥವಾ ಜೀಸಸ್. ಆತ ತನ್ನ ಸಾವಿನ ಸಂದರ್ಭದಲ್ಲಿಯೂ ಲೋಕ ಕಲ್ಯಾಣದ ಹಿತವನ್ನು ಚಿಂತಿಸಿದ ಮಹಾತ್ಮ. ಆತನ ಪ್ರೀತಿ, ಕರುಣೆ, ಔದಾರ್ಯತೆಗಳು ಇಂದಿನ ವಿಷಮ ವಾತಾವರಣದಲ್ಲಿ ಎಲ್ಲರ ಹೃದಯಗಳಲ್ಲೂ ಅನುರಣನಗೊಳ್ಳಬೇಕೆಂದು ಕವಿ ಆಶಿಸಿದ್ದಾರೆ. ಕ್ರಿಸ್ಮಸ್ ಹಬ್ಬ ಎಂದರೆ ಜೀಸಸ್ ಜನಿಸಿದ್ದು ಚಳಿಗಾಲದ ಡಿಸೆಂಬರ್ ಇಪ್ಪತ್ತೈದರಂದು. ಆ ಚಳಿಯಲ್ಲಿಯೂ ಎಲ್ಲರೂ ರಾತ್ರಿಯಲ್ಲಿ ಎಚ್ಚರವಿದ್ದು ಅದಕ್ಕಾಗಿ ಮನೆಯ ಮುಂದೆ ನಕತ ದೀಪಗಳನ್ನು ಬೆಳಗಿ ಬಂಧು ಬಾಂಧವರೊಡನೆ ಜೀಸಸ್ನ ಜನ್ಮದಿನಕ್ಕೆ ಶುಭಾಶಯ ಕೋರುವ ಕೇಕ್ ಹಂಚಿ, ಕ್ರಿಸ್ಮಸ್ ಟೀ ಗಿಡ ಇಲ್ಲದಿದ್ದಲ್ಲಿ ಪ್ಲಾಸ್ಟಿಕ್ನದಾದರೂ ಸರಿ ಅದನ್ನು ಸಿಂಗರಿಸಿ ಅಂದಿನ ವಾತಾವರಣವನ್ನು ನೆನಪಿಸಲೋಸುಗ ಹತ್ತಿಯಿಂದ ವಾತಾವರಣವನ್ನು ಮಂಜಿನಂತೆ ಸೃಷ್ಟಿಸಿ ಅಂದಿನ ಅವರ ಉಡುಪುಗಳೊಂದಿಗೆ ಸ್ಯಾಟರು ಧರಿಸಿ ಮೊಂಬತ್ತಿ ಬೆಳಗುವ ದೃಶ್ಯವನ್ನು ಸೃಜಿಸುವರು. ಚರ್ಚ್, ಮನೆ ಎಲ್ಲೆಡೆಯಲ್ಲಿಯೂ ಗೋಡೆಗಳ ಮೇಲೆ ಶಿಲುಬೆಗೇರಿದ ಜೀಸಸ್ನ ಮಾದರಿಗಳು, ಅದರಲ್ಲಿ ಜೀಸಸ್ನ ಚಿತ್ರ ಕರುಣಮೂರ್ತಿಯಂತೆ ಕಂಡುಬರುತ್ತದೆ. ಬಾಗಿದ ತಲೆ, ಕುತ್ತಿಗೆಯಲ್ಲಿ ಉಬ್ಬಿದ ನರ, ಯಾತನೆ, ನೋವಿನಲ್ಲೂ ಒಳ್ಳೆಯ ಮಾತಾಡುವ ಮುಖಮುದ್ರೆ, ತೆರೆದ ಎದೆ, ಎಡಕ್ಕೊಬ್ಬ ಬಲಕ್ಕೊಬ್ಬ ವಕಾಲತು ನಡೆಸಲು ಸನ್ಮಾನಿಸಲು ನಿಂತಿದ್ದರೆ ಜೀಸಸ್ ಅವರನ್ನು ಕಂಡು ನಿಮ್ಮನ್ನು ಆ ದೇವರು ಕ್ಷಮಿಸಲಿ ಎನ್ನುತ್ತಿದ್ದಾನೆ. ಇನ್ನು ಜೀಸಸ್ನ ಚಿತ್ರವನ್ನು ಕವಿ ಮಾರ್ಮಿಕವಾಗಿ ಯಥಾವತ್ತಾಗಿ ಚಿತ್ರಿಸುತ್ತಾ ಹೀಗೆ ಬರೆದಿದ್ದಾರೆ. ಜೀಸಸ್ನ ತಲೆಗೆ ಮುಳ್ಳಿನ ಕಿರೀಟ, ಕೈಕಾಲುಗಳಿಗೆ ಬಡಿದ ಮೊಳೆಗಳು. ಆತನಿಗೆ ಆ ಶಿಕ್ಷೆ ಕೊಡಲು ಅವರು ಹಬ್ಬಿಸಿದ ಸುಳ್ಳಿನ ವದಂತಿ ಹಾಗೂ ರೋಮನ್ ಜನತೆಗೆ ಯಾವ ಮಾತುಗಳು ಬೀಳದಷ್ಟು ಜೋರು ಕೊಂಬುಗಳ ಧ್ವನಿಗಳೊಂದಿಗೆ ಜೀಸನನ್ನು ಯಮನ ಬಳಿಗೆ ಕಳುಹಿಸಲು ಮಾಡಿರುವ ಸಿದ್ಧತೆಗಳು ಗುಜರಿಗಳಂತೆ ಕಾಣುತ್ತಿವೆ. ಅಂದಿನ ಆ ಬೀಭತ್ಸೆ ಇಂದಿಗೂ ಮಾಯವಾಗಿಲ್ಲ. ಇಂದಿಗೂ ಅದು ರೈಫಲ್, ಟ್ಯಾಂಕ್, ಬಾಂಬು, ಗ್ರೆನೇಡುಗಳ ರೂಪ ತಾಳಿ ಮತ್ತಷ್ಟು ಭೀಕರ ಸನ್ನಿವೇಶವನ್ನು ಉಂಟುಮಾಡಿದೆ. ಇಂದು ಜನತೆಯಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿಸುವ ಬದಲು ದ್ವೇಷದ ಜ್ವಾಲೆಯಲ್ಲಿ ಸೇಡು ತೀರಿಸಿಕೊಳ್ಳಲು ಬಲಿಷ್ಠ ಕೈಗಳು ಮುನ್ನುಗ್ಗಿ ಹೊರಟಂತಿವೆ. ಇಂದು ಜಗತ್ತಿನಾದ್ಯಂತ ಇರುವ ದುಷ್ಟತನಕ್ಕೆ ಜೀಸಸ್ನ ಪ್ರೀತಿ, ಕರುಣೆ, ಔದಾರ್ಯಗಳೇ ಔಷಧವಾಗಬೇಕೆಂದು ಕವಿಯು ಆಶಿಸಿರುವ ವಿವರಗಳು ಪದ್ಯದ ಈ ಮೇಲಿನ ಭಾಗದಲ್ಲಿದೆ. ಕವಿಯ ಕಣ್ಣಿಗೆ ಜೀಸಸ್ ದುಷ್ಟ ಸಾಮ್ರಾಜ್ಯದ ಅವನತಿಗೆ, ಕ್ರೋಧಕ್ಕೆ, ತಿಳಿಗೇಡಿತನಕ್ಕೆ ಉತ್ತರವಾಗಿ ಕಂಡುಬಂದಿದ್ದಾನೆ. ದುಷ್ಟ ಸಾಮ್ರಾಜ್ಯ ದೂರಾಗಿ ದೈವಿರಾಜ್ಯದ ಆಗಮನದ ಸೂಚನೆಯಂತೆ ಜೀಸಸ್ ಈಗ ಶಿಲುಬೆ ಏರಿದ್ದಾನೆಂದು ಕವಿ ಭಾವಿಸುತ್ತಾರೆ. ಇಂದು ಇಗರ್ಜಿ, ಮಸೀದಿ, ದೇವಸ್ಥಾನ, ಮಠ ಮುಂತಾದೆಡೆ ಕಾಣಬರುತ್ತಿರುವುದು ಜನರ ಮತಿರಹಿತ ಹಠ. ಇದಕ್ಕೆ ಮುಗ್ಧರು, ಅಮಾಯಕರು ಬಲಿಯಾಗುತ್ತಿದ್ದಾರೆ. ಕೋರ್ಟು, ಪೊಲೀಸ್ ಠಾಣೆಗಳು ಮುಗ್ಧ ಜನರನ್ನು ಬಂಧಿಸಿ ಕತ್ತಲಕೋಣೆಯಲ್ಲಿರಿಸಿಕೊಂಡಿವೆ. ಬಡವರ ಮನೆಗಳಲ್ಲಿ ತಿಂಗಳಿಗೊಂದು ಸಲ ದೀಪ ಬೆಳಗುವ ಸ್ಥಿತಿಯೂ ಇಲ್ಲದ ಬಡತನ ರಾರಾಜಿಸುತ್ತಿದೆ. ಈ ಎಲ್ಲ ಮುಗ್ಧರ ನೋವುಗಳ ಪ್ರತಿರೂಪವಾಗಿ ಶಿಲುಬೆಯೇರಿರುವ ಏಸು ಕವಿಯ ಕಣ್ಣಿಗೆ ಕಾಣಿಸಿರುವುದು ಮಾತ್ರವಲ್ಲ, ಆತ ಶೋಷಿತರ ಕಣ್ಣೀರನ್ನು ಒರೆಸುವ ಸತ್ಯ ಮಾರ್ಗದಲ್ಲಿ ಜಗತ್ತನ್ನು ಮುನ್ನಡೆಸಬಲ್ಲ ಮಹಾಶಕ್ತಿಯಾಗಿ ಕಾಣಿಸಿಕೊಂಡಿದ್ದಾನೆ. ಕವಿಯು ಶಿಲುಬೆಯೇರಿರುವ ಏಸು ಜಗತ್ತಿನ ದುಃಖವನ್ನು ತೊಡೆಯುವ ಮಹಾಸಂತನೆಂದು ಭಾವಿಸಿದ್ದಾರೆ.